ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಜಿಲಾನಿ ಬಾಷಾ ಅವರಿಗೆ ಹಾಗೂ ಎಲ್ಲ ನಮ್ಮ ಇಸ್ಲಾಂ ಧರ್ಮದ ಗುರುಗಳಿಗೆ, ಊರಿನ ಎಲ್ಲ ಗುರು ಹಿರಿಯರಿಗೆ, ವ್ಯಾಪಾರಸ್ಥರಿಗೆ, ತಾಯಿಯಂದಿರ ಬಳಗಕ್ಕೆ, ಅದರಲ್ಲೂ ವಿಶೇಷವಾಗಿ ನನ್ನ ಬದುಕಿಗೆ ಬೆಳಕನ್ನು ಕೊಟ್ಟು ನನ್ನ ಜೀವನವನ್ನ ಒಂದು ಸಾರ್ಥಕತೆಯ ಪಥದಲ್ಲಿ ಸಾಗುವಂತೆ ನನ್ನ, ಯಾಕೆಂದ್ರೆ ನೊಂದು ನೊಂದು ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ಗರೆ ಹತ್ತಿ ಉರಿದೊಡೆ ನಿಲ್ಲಬಹುದೇ, ಏರಿ ನೀರೊಂಬಡೆ ಬೇಲಿ ಕೈಯ ಮೇಡುವಡೆ, ನಾರಿ ತನ್ನ ಮನೆಯನ್ನೇ ಕಳುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಳುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ. ಇವತ್ತು ಪರಿಸ್ಥಿತಿ ಈ ಮಟ್ಟಕ್ಕೆ ಬಂದು ನಿಂತಿರುವಾಗ ನಮ್ಮನ್ನ ಆಳ್ತಕ್ಕಂಥ ಜನಪ್ರತಿನಿಧಿಗಳೇ ಇವತ್ತು ದಾರಿ ತಪ್ಪಿರುವಾಗ ಯಾರಿಗೆ ಮೊರೆ ಹೋಗೋದು? ಅದಕ್ಕಾಗಿಯೇ ಇವತ್ತು ನಾಡಿನ ಮೂಲೆ ಮೂಲೆಗಳಲ್ಲಿ ಹುಟ್ಟಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ, ಜೈ ಭೀಮಾ ಹೋರಾಟ ಸಮಿತಿ ಇಂಥವರಿಗೆ ನಾವು ಮೊರೆ ಹೋಗಬೇಕು. ಅವರು ತಮ್ಮ ಸ್ವಾರ್ಥಕ್ಕಾಗಿ ಏನು ಇದನ್ನ ಮಾಡ್ತಾ ಇಲ್ಲ. ಇನ್ನೊಂದು ನೋವಿನ ವಿಚಾರ ಏನು ಅಂದ್ರೆ, ಸುಮಾರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯವರು ಒಂದು ವಾರದಿಂದ ಇದನ್ನ ಅನೌನ್ಸ್ ಮಾಡ್ತಾ ಇದ್ದಾರೆ. ಆದ್ರೂ ನಮ್ಮ ಊರಿನಲ್ಲಿ ಕೇವಲ ಕಾಲು ಭಾಗವಷ್ಟೇ ಜನರು ಇಲ್ಲಿ ನೆರೆದಿದ್ದಾರೆ, ಇನ್ನು ಮುಕ್ಕಾಲು ಜನ ಇನ್ನೂ ಬಂದಿಲ್ಲ. ಇದು ಹೋರಾಟದ ಒಂದು ವ್ಯವಸ್ಥೆ ಅಲ್ಲ. ಹೋರಾಟ ಅಂದ್ರೆ ಅದು ಬೇಕಾಬಿಟ್ಟಿಯಾಗಿರಬಾರದು, ಅದು ಎಚ್ಚರಿಕೆಯಿಂದ ತುಂಬಿರಬೇಕು. ಈ ಹೋರಾಟದಲ್ಲಿ ನಾವು ಆತ್ಮ ವಿಮರ್ಶನೆ ಮಾಡಿಕೊಳ್ಳುವುದರ ಮುಖಾಂತರ ಇದರಲ್ಲಿ ನಾವು ಭಾಗಿಯಾದಾಗ ಮಾತ್ರ ಈ ಹೋರಾಟಕ್ಕೆ ಒಂದು ಅರ್ಥ ಬರುತ್ತೆ. ಸುಮಾರು ನಮ್ಮ ಮಾತನಾಡುವಾಗ ಭಂಡಾರಿಯವರು ಸೊಗಸಾಗಿ ಮಾತನಾಡಿದರು. ಎಪ್ಪತ್ತೈದು ವರ್ಷಗಳ ಈ ಸ್ವಾತಂತ್ರ್ಯದ ಹೋರಾಟದಲ್ಲಿ, ಎಪ್ಪತ್ತೈದೇನು ಎಪ್ಪತ್ತೆಂಟನೇ ವರ್ಷ ಈಗ, ಇನ್ನು ದೇಶದ ಮೂಲೆ ಮೂಲೆಗಳಲ್ಲಿ, ನಾಡಿನ ಮೂಲೆ ಮೂಲೆಗಳಲ್ಲಿ ನೀರಿಗಾಗಿಯೇ ನಾವು ಹೋರಾಟ ಮಾಡ್ತಾ ಇದ್ದೇವೆ ಅಂದ್ರೆ ಇದು ದೇಶವನ್ನು ಆಳ್ತಕ್ಕಂಥ, ರಾಜ್ಯವನ್ನು ಆಳ್ತಕ್ಕಂಥ ಜನಪ್ರತಿನಿಧಿಗಳಿಗೆ ನಾಚಿಕೆ ಆಗುವಂತ ವಿಚಾರ, ನಾಚಿಕೆ ಆಗುವಂತ ವಿಚಾರ ಇದು.
ಎಪ್ಪತ್ತೈದು ವರ್ಷಗಳು ಕಳೆದರೂ ಸಹ ಇನ್ನೂ ಸರಿಯಾಗಿ ನೀರಿನ ವ್ಯವಸ್ಥೆಯನ್ನ ಮಾಡದೆ ಹೋದ್ರೆ ಇವತ್ತು ನಿಜವಾಗ್ಲೂ ನೀವು ರಾಜಕೀಯಕ್ಕೆ ನಾಲಾಯಕ್, ನೀವು ಲಾಯಕರಲ್ಲ ನೀವು. ಇನ್ನೊಂದು, ನಮ್ಮ ಮುದಗಲ್ಲಿನ ಪುರಸಭೆಯ ಸದಸ್ಯರು ಇದ್ದು ಇಲ್ಲದಂತಾಗಿಬಿಟ್ಟಿದ್ದಾರೆ. ಎಷ್ಟು ವಾರ್ಡ್ಗಳಿವೆಯೋ ಆ ವಾರ್ಡಿನ ಎಲ್ಲಾ ಸದಸ್ಯರು ಯಾವ ವಾರ್ಡ್ಗಳಲ್ಲಿಯೂ ಇವತ್ತು ಜೀರ್ಣೋದ್ಧಾರದ ಕೆಲಸಗಳಿಲ್ಲ. ನೀರಿನ ಸಮಸ್ಯೆ, ರಸ್ತೆಯ ಸಮಸ್ಯೆ, ಚರಂಡಿಯ ಸಮಸ್ಯೆ, ಎಲ್ಲೋ ಒಬ್ರು ಇಬ್ಬರಿದ್ದಾರೆ ಪರ್ಸೆಂಟೇಜ್ ಪ್ರಕಾರ, ಅದು ಬೇಕಾಬಿಟ್ಟಿ ಕೆಲಸ. ಹ್ಮ್ ಈ ರೀತಿ ನಡೆದಾವು, ಈ ರೀತಿ ನಡೆದಾವು. ನಾವೇನು ನಿಮ್ಮ ಆಸ್ತಿಯನ್ನು ಕೇಳೋದಿಲ್ಲ, ಪಾಸ್ತಿಯನ್ನು ಕೇಳೋದಿಲ್ಲ. ನಾವು ನಿಜವಾಗ್ಲೂ ಸ್ವಾಮಿಗಳಾಗಿ ಮಾತನಾಡಬಾರ್ದು. ಈ ರೀತಿ ಒಂದು ವ್ಯವಸ್ಥೆ ಕೈ ಮೀರಿ ಹೋಗುವಾಗ ಜನರ ಹಿತಕ್ಕಾಗಿ ನಾವು ಸಹ ಎದ್ದು ನಿಲ್ಲಬೇಕಾಗುತ್ತೆ, ಎದ್ದು ನಿಲ್ಲಬೇಕಾಗುತ್ತೆ. ಏನು ನಮ್ಮ ತಾಯಿ ಅಂದ್ರು ಇವತ್ತು ಬರೀ ಕೊಡ ಹಿಡ್ಕೊಂಡು ಬಂದಾರ. ತಪ್ಪು ಮಾಡ್ರಿ ತಾಯಿ ನೀವು. ಕೊಡದ ಜೊತೆಗೆ ಒಂದು ಮೆಟ್ಟು, ಒಂದು ಕಸಬರಿಗೆ ಹಿಡ್ಕೊಂಡು ಬರ್ಬೇಕಾಗಿತ್ತು, ಬಿಟ್ಟು ಬಂದಿರಿ ನೀವು. ನೀವೇನೇ ಮಾಡ್ರಿ, ನಾಚಿಕೆ ಇಲ್ಲದ ಜನಪ್ರತಿನಿಧಿಗಳು, ನಾಚಿಕೆ ಇಲ್ಲದ ಜನಪ್ರತಿನಿಧಿಗಳು. ಆ ಅದಕ್ಕಾಗಿ ನಿಮಗೆ ನಾನು ಕೇಳೋದಿಷ್ಟೇ, ಈ ನೀರಿನ ವ್ಯವಸ್ಥೆ, ಇನ್ನ ಮಿಕ್ಕ ವ್ಯವಸ್ಥೆ ಬಾಳಿವೆ. ಡಿಪೋ ವ್ಯವಸ್ಥೆ, ಊರಿನ ಹೊರಗಡೆಯಿಂದ ಬಸ್ಸುಗಳು ಸಂಚಾರ ಮಾಡುವುದನ್ನು ತಪ್ಪಿಸಿ ರಾತ್ರಿ ಊರಿನ ಒಳಗಡೆ ಬರುವ ವ್ಯವಸ್ಥೆ, ಮುದಗಲ್ಲು ತಾಲೂಕು ಆಗುವ ಒಂದು ವ್ಯವಸ್ಥೆ ಹಾಗೂ ಐತಿಹಾಸಿಕ ಕೋಟೆಯ ಒಂದು ಉತ್ಸವದ ವ್ಯವಸ್ಥೆ, ಸಾಕಷ್ಟು ಯೋಜನೆಗಳನ್ನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯವರು ಹಮ್ಮಿಕೊಂಡಿದ್ದಾರೆ. ಅದಕ್ಕೆಲ್ಲ ತಾವು ಬೆಂಬಲವನ್ನ ಸರಿಯಾಗಿ ಕೊಡಬೇಕು. ಅದಕ್ಕಿಂತಲೂ ಮೂಲವಾಗಿ ಮೊದಲು ನಮಗೆ ನೀರು ಹರಿಸ್ರಿ, ನೀರು ಹರಿಸ್ರಿ ಮೊದಲು. ಹೇಳ್ತಾರೆ, ಜನಸೇವೆಗೆ ಜನಾರ್ದನ ಸೇವೆ, ದೇಶ ಸೇವೆಗೆ ಈಶ ಸೇವೆ. ಆ ಎಲ್ಲಿದೆ ಸ್ವಾಮಿ, ಎಲ್ಲಿದೆ ಸ್ವಾಮಿ? ಕಾಣದ ದೇವರ ಸೇವೆಯನ್ನ ಮಾಡುವುದನ್ನು ಬಿಡ್ರಿ, ಇಲ್ಲಿ ಕಣ್ಣಿಗೆ ಕಾಣ್ತಾರಲ್ಲ ಈ ಜನರ ಸೇವೆಗಾಗಿ ನೀರನ್ನು ಹರಿಸಿ ಬಿಡ್ರಿ, ಅದು ದೊಡ್ಡ ಸೇವೆ ಆಗುತ್ತೆ ನಮಗೂ ಅನ್ನತಕ್ಕಂತ ಮಾತನ್ನ ಹೇಳ್ತಾ, ತಾಯಿಯಂದ್ರು ನೀರು ಸಂಪೂರ್ಣವಾಗಿ ಸುಸಜ್ಜಿತ ವ್ಯವಸ್ಥೆಯಲ್ಲಿ ಮುದಗಲ್ಲಿಗೆ ಸರಬರಾಜು ಆಗುವವರೆಗೆ ನಾಳೆಯಿಂದಲೇ ನೀವು ಬೆಳಗ್ಗೆ ಒಂದು ಖಾಲಿ ಕೂಡ, ಒಂದು ಕಸಬರಿಗೆ, ಒಂದು ಮೆಟ್ಟು ಹಿಡ್ಕೊಂಡು ಬಂದು ಪುರಸಭೆಯ ಮುಂಭಾಗದಲ್ಲಿ ಕೂಡ್ರಿ. ನಾವೆಲ್ಲ ಹೋರಾಟ ಸಮಿತಿಯವರು ಸೇರಿ ಇದಕ್ಕೆ ಬೆಂಬಲವನ್ನು ಕೊಡ್ತೇವೆ. ಇದು ಎಲ್ಲಿಯವರೆಗೆ ಅಂದ್ರೆ ಮುದಗಲ್ಲಿಗೆ ನೀರು ಸರಿಯಾಗಿ ಸರಬರಾಜು ಆಗುವವರೆಗೆ ಅಂತಕ್ಕಂಥ ಮಾತನ್ನ ತಿಳಿಸ್ತಾ.
ತಾವೆಲ್ಲ ಇವತ್ತು ಈ ಒಂದು ಹೋರಾಟಕ್ಕೆ ವ್ಯಾಪಾರಸ್ಥ ಸಂಘದವರು ಅಂಗಡಿಗಳನ್ನೆಲ್ಲ ಮುಚ್ಚಿ ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದೀರಿ. ಎಲ್ಲ ಸಹಕಾರ ಕೊಟ್ಟಿರತಕ್ಕಂತ ಪ್ರತಿಯೊಬ್ಬರಿಗೆ ನಾವು ನಮ್ಮ ಪರವಾಗಿ, ಕರ್ನಾಟಕ ರಕ್ಷಣಾ ವೇದಿಕೆಯವರ ಪರವಾಗಿ ತಮ್ಮೆಲ್ಲರಿಗೆ ತುಂಬು.
ಮಾನ್ಯ ಶಾಸಕರು.
ಸೀಮಿತ ಹೋರಾಟ ಅಲ್ಲ.
ಮುದಗಲ್ ಗ್ರಾಮದಲ್ಲಿ ನೀರಿಂದು ಸಮಸ್ಯೆ ಇದೆ.